ಮೈಸೂರು ಜಿಲ್ಲೆ ನಂಜನಗೂಡಿನ ಹಲ್ಲೆರೆ ಗ್ರಾಮದಲ್ಲಿ ಎರಡು ಕೋಮುಗಳ ನಡುವಿನ ಸಂಘರ್ಷ ಸದ್ಯಕ್ಕೆ ತಣ್ಣಗಾಗುವಂತೆ ಕಾಣಿಸ್ತಾ ಇಲ್ಲ. ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಹಾಗೂ ಅನಿಲ್ ಚಿಕ್ಕಮಾದು ಭೇಟಿ ಕೊಟ್ಟು ಸಾಂತ್ವನದ ಮಾತುಗಳನ್ನಾಡಿ don't worry ಎಂದಿದ್ದ ಬೆನ್ನಲ್ಲೇ ಇಂದು ಪ್ರತಿಭಟನೆ ನಡೆಸಲಾಗಿದೆ. ಹಲ್ಲೆರೆ ಗ್ರಾಮದ ಎರಡು ಕೋಮುಗಳ ಸಂಘರ್ಷಕ್ಕೆ ಜಿಲ್ಲಾ ಮತ್ತು ತಾಲೂಕು ಆಡಳಿತದ ವೈಫಲ್ಯವೇ ಕಾರಣ ಅಂತ ಪ್ರತಿಭಟನೆಯಲ್ಲಿ ಗಂಭೀರ ಆರೋಪಗಳು ಕೇಳಿಬಂದಿವೆ. ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಜಿಲ್ಲಾ ಮತ್ತು ತಾಲೂಕು ಆಡಳಿತದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಭಾರೀ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಹಲ್ಲೆರೆ ಗ್ರಾಮದಲ್ಲಿ ನಡೆದ ಘಟನೆ ಖಂಡಿಸುತ್ತೇವೆ ಹಾಗೂ ನಾಯಕ ಜನಾಂಗದವರಿಗೆ ಸೂಕ್ತ ರಕ್ಷಣೆಯನ್ನ ನೀಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ನಿರಪರಾಧಿಗಳನ್ನ ಪೊಲೀಸರು ಕೂಡಲೇ ಬಿಡುಗಡೆ ಮಾಡಬೇಕು, ಗಲಾಟೆಗೆ ಪ್ರೇರೇಪಣೆ ನೀಡಿದವರನ್ನ ಕೂಡಲೇ ಬಂಧಿಸಬೇಕು, ಈ ಘಟನೆಯನ್ನ ನಿವೃತ್ತ ನ್ಯಾಯಮೂರ್ತಿಗಳಿಂದ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು ಹಾಗೂ ಗ್ರಾಮದಲ್ಲಿ ಶಾಂತಿ ಸಭೆಯನ್ನ ನಡೆಸಬೇಕು ಅಂತ ಮುಖಂಡರು ಒತ್ತಾಯಿಸಿದ್ದಾರೆ. ನಂತರ ನಂಜನಗೂಡಿನ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಕೂಡ ಸಲ್ಲಿಸಲಾಯಿತು. ನಂಜನಗೂಡಿನ ಡಿವೈಎಸ್ಪಿ ರಘು ಅವರಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿತ್ತು. ಪ್ರತಿಭಟನೆಯಲ್ಲಿ ನಾಯಕ ಜನಾಂಗದ ಗೌರವ ಅಧ್ಯಕ್ಷ ಚಿಕ್ಕರಂಗನಾಯಕ, ತಾಲೂಕು ಅಧ್ಯಕ್ಷರಾದ ಬಂಗಾರಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ, ಖಜಾಂಚಿ ರಂಗಸ್ವಾಮಿ, ಮುಖಂಡರಾದ ಹರ್ತಲೆ ನಾಗರಾಜು, ದೊರೆಸ್ವಾಮಿ ನಾಯಕ, ಕೆಡಿ ಮಂಜು, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾಧ್ಯಕ್ಷ ರಾಮಚಂದ್ರು, ನಾಯಕರ ಯುವ ಸೇನೆ ರಾಜ್ಯಾಧ್ಯಕ್ಷ ಕಾಟೂರ್ ದೇವರಾಜ್, ಶಿವನಂಜ ನಾಯಕ, ಶಿವಣ್ಣ, ಮಹಾದೇವ ನಾಯಕ ಹಾಗೂ ಮಹಿಳೆಯರು ಸೇರಿದಂತೆ ಸಾವಿರಾರು ಮುಖಂಡರು ಹಾಗೂ ಜನಾಂಗದ ಇನ್ನಿತರರು ಹಾಜರಿದ್ದರು.
ಇಂಥ ಘಟನೆ ಆಗ್ಬಾರ್ದಾಗಿತ್ತು. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಹೇಳ್ತಿದ್ರು, ಇವೆರಡು ಸಮಾಜನೂ ಕೂಡ SC ST ಸಮಾಜ ಎರಡು ಕಣ್ಣುಗಳಿದ್ದಂಗೆ ಅಂತ. ಸಹಳ ಬಾಳ್ವೆ ಸಹನೆಯಿಂದ ವರ್ತಿಸ್ಬೇಕು. ಕೆಲವರು ತಿಳ್ಕೊಂಡಿದ್ದಾರೆ SC ST ಮೀಸಲಾತಿ ಅಂದ್ರೆ ಕೇವಲ SC STಗಳಿಗೆ ಮಾತ್ರ ಅಂತ. ಎಲ್ಲ ಜನಾಂಗಕ್ಕೂ, ಈಗ ಮಹಿಳೆಯರು, ಯಾವುದೇ ಮಹಿಳೆಯರಾದ್ರೂ ಕೂಡ ಆ ಜನಾಂಗ ಕೂಡ ಮೀಸಲಾತಿ ಕೊಟ್ಟಿದ್ದಾರೆ. ನಾನು ಯಾಕಂದ್ರೆ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ, ನಾಯಕ ಜನಾಂಗ ಮೀಸಲಾತಿ ತಗೊಂಡ್ಬಿಟ್ಟಿದ್ದಾರೆ, ಮೀಸಲಾತಿ ತಗೊಂಡ್ಬಿಟ್ಟಿದ್ದಾರೆ ಅಂತ. ಎಲ್ಲಾ ಜನಾಂಗಕ್ಕೂ ಮೀಸಲಾತಿ ಕೊಟ್ಟಿದ್ದಾರೆ. BCM ಬಿಗ್ ಮೀಸಲಾತಿ ಇದೆ, ನಾಯಕರು, ಒಕ್ಕಲಿಗರು ಎಲ್ಲರೂ ಕೂಡ ಮೀಸಲಾತಿ ಇದೆ. ಇರ್ಲಿ, ಮಹರ್ಷಿ ವಾಲ್ಮೀಕಿ ಅವರು ಇರ್ಲಿ, ಬಸವಣ್ಣವರು ಇರ್ಲಿ, ಅವರೆಲ್ಲರೂ ಕೂಡ ಸಮಾಜದ ಆಸ್ತಿ, ಯಾರು ಸ್ವತ್ತು ಅಲ್ಲ ಅದು. ಅವ್ರ ವಿಚಾರಗಳನ್ನ ಜನಗಳಿಗೆ ಮುಟ್ಟಿಸ್ಬೇಕೇ ಹೊರತು ಜಾಗರೂಕತೆಯಿಂದ ಬರೀ ನಾಮಫಲಕಗಳಲ್ಲಿ ಅಥವಾ ಸ್ಟ್ಯಾಚುಗಳಲ್ಲಿ ತಂದು ಈ ತರ ಗಲಭೆಗಳನ್ನ ಸೃಷ್ಟಿ ಮಾಡೋದಲ್ಲ.
ಅದನ್ನ ತಿಳ್ಕೋಬೇಕು. ನಾವು ಆದರ್ಶನ ಪಾಲಿಸ್ಬೇಕು. ಯಾವುದೇ ಸಂಘಟನೆಗಳಿರ್ಲಿ, ಯಾವುದೇ ಇವರಿರ್ಲಿ, ಸಂಘ ಅದನ್ನ ಆದರ್ಶಗಳನ್ನ ಪಾಲಿಸ್ಬೇಕು. ಇವತ್ತು ತಾಲೂಕು ಆಡಳಿತ ವೈಫಲ್ಯ ಆಗಿದೆ. ಯಾಕಂದ್ರೆ ನೀವು ನೋಡಿರ್ಬೋದು, ಹಿಂದೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಅವರ ಸಂವಿಧಾನದ ಅಡಿಯಲ್ಲಿ ಗ್ರಾಮ ಪಂಚಾಯತಿಗೂ ಅದೇ ಆದ ಅಧಿಕಾರ ಇದೆ. ಇವತ್ತು ಸರ್ಕಾರದಲ್ಲಿ ಯಾವ ತರ ಮುಖ್ಯಮಂತ್ರಿ ಇರ್ತಾರೆ, ಅದೇ ತರ ಗ್ರಾಮ ಪಂಚಾಯತಿಲೂ ಕೂಡ ಆ ಏರಿಯಾಕ್ಕೆ ಅದು ಅದೇ ಆದ ಸ್ಥಳೀಯ ಸಮಿತಿಗೆ ಪವರ್ ಇದೆ. ಅಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಸದಸ್ಯರುಗಳನ್ನು ಕೂಡ ಇಲ್ಲಿದ್ದಾರೆ, ನಮ್ಮ ಹಲ್ರೆ ಗ್ರಾಮದ ಮೆಂಬರ್ ಇದ್ದಾರೆ ಕೇಳಿ, ಅವ್ರಿಗೆ ಮೆಂಬರ್ಗಳಿಗೆ ಗಮನಕ್ಕೆ ಬರದೇನೆ ಇನ್ನು ಕೃಷ್ಣ ಇದನ್ನ ಪಾಸ್ ಮಾಡಿ ಈ ಸಮಸ್ಯೆನ ಹುಟ್ಟಾಕಿರೋದು. ಈ ಸತ್ಯ ಗೊತ್ತಾಗ್ಲಿ ಅಂತ ಇವತ್ತು ನಾವು ಧರಣಿ ಮುಖ ಮಾಡ್ತಾ ಇದ್ದಾರೆ, ಅವ್ರು ತಪ್ಪು ಮಾಡ್ತಾ ಇದಾರೆ ಅನ್ನೋದ ಪ್ರತಿಬಿಂಬಿಸ್ತಾ ಇದ್ದಾರೆ. ಇದು ಸುಳ್ಳು. ಯಾರೋ ಕಿಡಿಗೇಡಿಗಳು ಹೊರಗಡೆಯಿಂದ ಬಂದು ಅದನ್ನ ಸೃಷ್ಟಿ ಮಾಡಿರೋದು. ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅಂತ ರಾಮತುಲ್ಲಾ ಅಂತ ಉಪಾಧ್ಯಕ್ಷ, ಅವನು ಸೃಷ್ಟಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಇದು. ಅವನನ್ನ ಬಂಧಿಸಿ ಅವನ ತನಿಖೆಗೆ ಒಳಪಡಿಸಿದ್ರೆ ಸತ್ಯ ಹೊರಬರ್ತಿತ್ತು. ನಾನು ಮಾಡಿಸ್ತೀನಿ ಅಂತ ಹೇಳಿ ಏನು SC ST ಜನಾಂಗ ಇದೆ ಎರಡಕ್ಕೂ ಕೂಡ ಅವನು ಚಿತವಣ ಬಿತ್ತಿರೋದ ರಮತುಲ್ಲಾ ಅನ್ನೋನು. ಸ್ನೇಹಿತರೆ, ಗಲಾಟೆ ಮಾಡ್ಬಿಡ್ಯಾರು.
ನಮ್ಮ ಸಮಾಜದ ಮುಖಂಡರು ಸಾಕಷ್ಟು ವಿಚಾರಗಳನ್ನ ತಮ್ಮೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಲ್ಲರೆ ಗ್ರಾಮ ಅಂತ ಹೇಳಿದ್ರೆ ಅದು ಒಂದು ಶಾಂತಿ ನೆಲೆಸಿರ್ತಕ್ಕಂಥ ಗ್ರಾಮ. SC ST Lingayat ಮೋಸ್ಕದ ಎಲ್ಲವರು ಅಲ್ಲಿ ಸಹಬಾಳ್ವೆಯಿಂದ ವಾಸ ಮಾಡ್ತಾ ಇರ್ತಕ್ಕಂಥ ಗ್ರಾಮ. ಈ ಗ್ರಾಮ ಇವತ್ತು ನಂಜನಗೂಡ ತಾಲೂಕಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಾಮ. ಯಾಕಂತ ಹೇಳಿದ್ರೆ ಆ ಗ್ರಾಮದಲ್ಲಿ ಮುಂದಿನ ಒಂದು ಇನ್ನೂ 10 ದಿನ ಇರ್ಬೋದು, ಅಲ್ಲಿನ ಒಂದು ತೇರಿನ ಜಾತ್ರೆ. ಆ ಜಾತ್ರೆಯನ್ನ ಬಹಳ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸಮಾಜರು ಸೇರಿ, ದಲಿತ ಸಮಾಜರು ಸೇರಿ ಬಹಳ ಶ್ರದ್ಧಾ ಭಕ್ತಪೂರ್ವಕವಾಗಿ ಆ ಒಂದು ಗ್ರಾಮದ ಜಾತ್ರೆಯನ್ನ ಮಾಡ್ತಾರೆ. ಅದೇ ರೀತಿ ಆ ಊರಲ್ಲಿ ಯಾವುದೇ ರೀತಿಯ ಹಬ್ಬ ಹರಿದಿನಗಳು ಕೂಡ ಒಟ್ಟಾರೆಯಾಗಿ ನಿಂತು ಶಾಂತಿಯಿಂದ ಸಹಬಾಳ್ವೆಯಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಶಾಂತಿಯ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲಾರದು ಹಲ್ಲರೆ ಗ್ರಾಮವನ್ನ. ಹಲ್ಲರೆ ಗ್ರಾಮಕ್ಕೂ ನನಗೂ ಬಹಳ ಅವಿನಾಭಾವ ಸಂಬಂಧ. ಹಲ್ಲರೆ ಗ್ರಾಮದಲ್ಲಿ ಒಂದು ಹಬ್ಬ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಗೌರವಿಸುವಂತಹ ಗ್ರಾಮ ಹಲ್ಲರೆ ಗ್ರಾಮ.
ಈ ಗ್ರಾಮ ಮೊನ್ನೆ ಏನ್ ನಡೀತಿ ಘಟನೆ, ನಮ್ಮ SC STಗಳ ಒಂದು ಗಲಾಟೆ, ಈಗಾಗಲೇ ನಮ್ಮ ನಾಯಕರುಗಳು ಆ ಘಟನೆಯನ್ನ ಖಂಡಿಸಿದ್ದಾರೆ. ಒಬ್ಬ ಜಿಲ್ಲಾ ಮಟ್ಟದ ಯುವ ಹೋರಾಟಗಾರನಾಗಿ ನಾನು ಕೂಡ ಅತ್ಯಂತ ಕಠಿಣವಾಗಿ ಆ ಒಂದು ಘಟನೆಯನ್ನು.